ನಮಸ್ಕಾರ ಎಲ್ಲರಿಗೂ. ಇವತ್ತು ಭಾಳ ಮಸ್ತಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ ಉದುರುಗಡಬ ಮತ್ತು ಖಾರಿಬೇಳೆಯನ್ನು ತೋರ್ಸಕತ್ತೀವ್ರಿ. ಈ ದಿನದಾಗ ಭಾಳ ಕಂಫರ್ಟ್ ಫುಡ್ ಅಂದ್ರೆ ತಪ್ಪಾಗಂಗಿಲ್ಲ ರೀ. ಆರಾಮ್ ಸರಿಯಾಗಿ ಮಾಡ್ಕೋಬೋದು ಮತ್ತು ಭಾಳ ಇಷ್ಟ ಆಗ್ತೈತೆ ನಿಮಗೆ. ಹೆಂಗಂತೇಳಿ ನಾವು ಸರಳ ತೋರ್ಸಕದೀವ್ರಿ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿ, ಗಂಟಿ ಮೇಲೆ ಬಾರಿಸೋದು ಮರ್ಯಾಕೆ ಹೋಗಬೇಡ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಭಾಳ ಮಸ್ತಾಗಿರುವಂತಹ ಉದುರುಗಡಬ ಮತ್ತು ಖಾರಿಬೇಳೆ ನೋಡಿ ಬರ್ರಿ. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಎರಡು ಕಪ್ಪಷ್ಟು ನಾವು ಕೇಸರಿ ರವಾನ ತೊಗೊಳ್ಬೇಕ್ರಿ. ಕೇಸರಿ ರವಾಗ ಬನ್ಸಿ ರವಾ ಅಂತಲೂ ಕರಿತೀರಿ. ಆಮೇಲೆ ನಿಮಗೆ ಜವೆ ಗೋಧಿ ರವಾ ಇತ್ತಂದ್ರೆ ಅದನ್ನು ತಗೋರಿ, ಯಾವ್ದು ಬೇಕಾದ್ ತಗೋರಿ. ಎರಡು ಕಪ್ಪಷ್ಟು ನೀವು ತೊಗೊಳ್ಬೇಕು. ಮುಂದಕ್ಕೆ ಏನು ಮಾಡೋದ್ರಿ ಅಂತಂದ್ರೆ ಒಂದು ಕಡಾವಿಗೆ ಅಥವಾ ಒಂದು ಪಾತ್ರೆದಾಗ್ರಿ ನಾವು ನೀರು ಕಾಯಕ ಇಡ್ಬೇಕ್ರಿ. ಟೋಟಲ್ ಎಷ್ಟು ರೀ, ಒಂದು ನಾಲ್ಕು ಕಪ್ಪಷ್ಟು ನೀರನ್ನು ಕಾಯಕ ಇಟ್ಟಿದ್ದೆವು. ಅಂದ್ರೆ ಎರಡು ಕಪ್ ರವಾ ಇತ್ತು, ನಾಲ್ಕು ಕಪ್ಪಷ್ಟು ನೀರನ್ನು ಕುದಿಯಾಕ ಇಟ್ಟಿದ್ದೆವು. ಚಂದಂಗೆ ಹಿಂಗೆ ಕುದಿ ಬರ್ತೈತಿರಲ್ಲ ನೀರು, ಆವಾಗ ಏನು ಮಾಡ್ರಿ, ಅದಕ್ಕೊಂದು ಈಟ ಉಪ್ಪನ್ನು ಸೇರಿಸ್ರಿ. ಉಪ್ಪು ಆದ್ಮೇಲ್ತ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದ್ರಾಗ ಒಂದು ಸ್ವಲ್ಪ ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಚಂದಂಗೆ ಅದನ್ನ ಒಂದು ಈಟ್ ಹಿಂಗೆ ಮಿಕ್ಸ್ ಮಾಡಿ ಮತ್ತು ಈ ನೀರನ್ನು ಕುದಿಯಾಕ ವಾಪಸ್ ನೀವು ಬಿಡ್ಬೇಕ್ರಿ. ಒಂದು ಎರಡು ನಿಮಿಷ ನೋಡಿಗೆ ಮತ್ತೆ ನೀರು ಚಂದಂಗೆ ಕಳ ಕಳ ಅಂತೇಳಿ ಕುದಿಯಾಕ ಸ್ಟಾರ್ಟ್ ಆಗಿರ್ತಾವು. ಆವಾಗ ನೀವೇನು ತೊಗೊಂಡಿದ್ದಿರಲ್ಲ ಎರಡು ಕಪ್ಪಷ್ಟು ರವೆ, ಅದನ್ನು ತೊಗೊಂಡು ಬಂದು ಹಾಕ್ರಿ. ಹಾಕಿದಾದ್ಮೇಲೆ ಚಂದಂಗೆ ಒಮ್ಮೆ ಮಿಕ್ಸ್ ಮಾಡಿ. ಇದ್ರಾಗ ನಿಮ್ಗೆ ಇನ್ನೊಂದು ಏನು ಹೇಳ್ಬೇಕ್ರಿ ಅಂತಂದ್ರೆ ಈ ರವಾನ ಹುರಿಯಂಗಿಲ್ರಿ, ಹಂಗೆ ತೊಗೊಂಡು ಬಂದು ಹಾಕ್ಬೇಕ್ರಿ. ಆಮೇಲೆ ತ ನೀವು ಕ್ವಾಂಟಿಟಿ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ರಿ. ಅಂದ್ರೆ ಒಂದೇ ಕಪ್ ಬೇಕಂದ್ರೂ ಮಾಡ್ಕೊಳ್ಬೋದು ರೀ. ಈಗ ಲಿಡ್ಡನ್ನು ಮುಚ್ಚಿ ನಾವೇನು ಕುದಿಯಾಕೆ ಬಿಟ್ಟಿದ್ದೀವಲ್ಲ, ಆಮೇಲೆ ತೆಗೆದು ನೋಡ್ರಿ, ಅದನ್ನು ಕರೆಕ್ಟಾಗಿ ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿರಿ. ಆಮೇಲೆ ವಾಪಸ್ ಲಿಡ್ಡನ್ನು ಮುಚ್ಚಿ ಲೋ ಫ್ಲೇಮ್ದಾಗ ಇಟ್ಟು ಕುದಿಯಾಕೆ ಬಿಟ್ಟು ಬಿಡ್ರಿ. ಈ ಕಡೆ ಮುಂದಕ್ಕೆ ಹೋಗೋಣ. ಏನ್ರಿ ಅಂತಂದ್ರೆ ಒಂದು ಅರ್ಧ ಕಪ್ಪಷ್ಟು ನಾವಿಲ್ಲಿ ತೊಗರಿಬೇಳೆಯನ್ನು ತೊಗೊಂಡಿದ್ದೇವೆ ರೀ. ಆ ಅರ್ಧ ಕಪ್ಪಷ್ಟು ತೊಗರಿಬೇಳೆಗೆ ಒಂದು ಮೂರು ಕಪ್ಪಷ್ಟು ನೀರನ್ನು ಸೇರಿಸಿ ಅರಿಶಿನ ಪುಡಿ ಸೇರಿಸಿ ಕುದಿಸ್ಕೊಂಡು ಅದು ತೊಗೊಂಡು ಬಂದಿದ್ದೇವೆ. ಅದನ್ನು ನಿಮಗೆ ತೋರ್ಸಕ್ಕೆ ಹೋಗಿಲ್ರಿ, ಅಷ್ಟೆ ಅಷ್ಟು ನೀವು ಮಾಡ್ಬೇಕ್ರಿ. ಮುಂದಕ್ಕೆ ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿಟ್ಟು ಅದಕ್ಕೆ ಸಾಸಿವೆ ಜೀರಿಗೆ ಒಂದು ಇಟ್ಟು ಹಾಕೋಣ, ಖಾರಬೇಳೆ ಮಾಡಾಕ್ರೆ ಇದು ಅಷ್ಟು ಹಾಕಿ ಅದಕ್ಕೆ ದಮ್ ದಮ್ಮಂಗಿ ಜಜ್ಜದ ಬೆಳ್ಳುಳ್ಳಿ ಹಾಕೋಣ. ಖಾರಬೇಳೆ ವಿಶೇಷನ ಅದ ರೀ, ದಮ್ ದಮ್ಮಂಗಿ ಜಜ್ಜದ ಬೆಳ್ಳುಳ್ಳಿ ಬೇಕ್ರಿ ಅದಕ್ಕೆ. ಆಮೇಲೆ ತ ಎಣ್ಣೆ ಒಳಗೆ ಚೆನ್ನಾಗಿ ಅವನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ನಾವು ಒಂದು ಟೊಮೆಟೊನ ಸಣ್ಣಗೆ ಕಟ್ ಮಾಡಿರ್ತೀವಿ, ಅದನ್ನು ತೊಗೊಂಡು ಬಂದು ಸೇರಿಸಿ ಮಸ್ತಾಗಿ ಒಮ್ಮೆಲ್ಲಿ ಮಿಕ್ಸ್ ಕೊಡ್ರಿ. ಇಷ್ಟ ಆದ್ಮೇಲೆ ತ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದ್ರೊಳಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ರಿ. ಉಪ್ಪನ್ನು ಹಾಕೋದ್ರಿಂದ ಟೊಮೆಟೊ ಜಲ್ದಿ ಸಾಫ್ಟ್ ಆಗ್ತಾವು. ಅಷ್ಟು ಹಾಕಿ ತಿರುವಾಡ್ಕೊತ ಇರ್ತೀರಿ, ಟೊಮೆಟೊ ಕರಗಕತ್ತಾವು ನೀವು ನೋಡಾಕತ್ತೀರಿ. ಮುಂದಕ್ಕೆ ಅದ್ರಾಗ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಖಾರದ ಪುಡಿಯನ್ನು ಹಾಕ್ರಿ. ಖಾರದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ರಿ. ಆಮೇಲೆ ಕುದಿಸಿದಂತಹ ಬೇಳೆಯನ್ನು ನೀವು ತೊಗೊಂಡು ಬಂದು ಹಾಕ್ರಿ. ಹಾಕಿದಾದ್ಮೇಲೆ ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ನೀರನ್ನು ಸೇರಿಸಿ ಚಂದಂಗಿ ಈ ಮಸಾಲೆ ಎಲ್ಲ ಕೂಡ್ಕೊಳ್ಳುವಂಗೆ ಮಿಕ್ಸ್ ಮಾಡಿರಿ. ಮುಂದಕ್ಕೆ ಏನ್ರಿ ಅಂತಂದ್ರೆ ಇದ್ರಾಗ ಎಷ್ಟು ಬೇಕೋ ನೋಡ್ಕೊಂಡು ಇಟ್ಟ ಬೆಲ್ಲನ ಹಾಕ್ರಿ. ಆಮೇಲೆ ತ ನಾವಿಲ್ಲಿ ಹುಣಸೆಹಣ್ಣನ್ನು ಸೇರ್ಸಕ್ಕೆ ಹೋಗಿಲ್ಲ, ನೀವು ಬೇಕು ಅಂತಂದ್ರೆ ಸೇರಿಸ್ಬೋದು. ಲಾಸ್ಟಿಗೆ ಮತ್ತೊಂದಿಟ್ಟು ನಾವು ಕರಿಬೇವು ಮತ್ತು ಕೊತ್ತಂಬರಿಯನ್ನು ಹಾಕಿದ್ದೀವಿ. ಹಾಕಿ ಚಂದಂಗಿ ಮಿಕ್ಸ್ ಮಾಡಿರಿ. ಅದನ್ನು ಬರೋಬ್ಬರಿಯಾಗಿ ಈ ರೀತಿ ತಿರುವಾಡಿದ್ರಿ ಮತ್ತು ಕುದಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಖಾರಬ್ಯಾಳಿ ರೆಡಿ ಆಕೈತ್ರಿ. ಖಾರಬ್ಯಾಳಿ ವಿಶೇಷ ಏನ್ರಿ ಅಂತಂದ್ರೆ ಅದಕ್ಕೆ ಯಾವುದೇ ರೀತಿ ಭಾಳಷ್ಟು ಮಸಾಲೆಗಳು ಹತ್ತಂಗಿಲ್ಲ. ಆದರೂ ಬೇಕು ಬೇಕು ಇದ್ರ ಬೇಕು ಅಂತ ಏನೂ ಇಲ್ರಿ. ಮಸ್ತಾಗಿ ಮಾಡೋದೈತಿ. ಬಿಸಿ ಬಿಸಿ ರೊಟ್ಟಿ ಅಥವಾ ಖಡಕ್ ರೊಟ್ಟಿ ಮೇಲೆ ಹಾಕೊಂಡು ತಿನ್ನೋದೈತ್ರಿ. ಮುಂದಕ್ಕೆ ಈ ಕಡೆ ರವಾ ಏನು ನಾವು ಸಣ್ಣ ಉರಿ ಒಳಗೆ ಕುದಿಯಾಕೆ ಬಿಟ್ಟಿದ್ದೀವಲ್ಲ, ಅದು ಈ ರೀತಿಯೊಳಗೆ ಆಗಿರ್ತೈತ್ರಿ. ಇನ್ನೂ ಸ್ವಲ್ಪ ಉಗುರು ಬೆಚ್ಚಗೆ ಅಂದ್ರೆ ಒಂದು ಈಟ್ ಬೆಚ್ಚಗೆ ಇರುವಾಗನ ನಾವು ಇದನ್ನ ಈ ರೀತಿ ತಿರುವಾಡಿ ಅದರ ಉಂಡಿಯನ್ನು ಕಟ್ಟಬೇಕಾಕೈತ್ರಿ. ನೋಡಾಕತ್ತೀರಿ ನೀವು, ಬರೋಬ್ಬರಿ ಆಗ್ಯದ. ಉದುರೋದ್ರಾಗ ಚಂದ ಹಿಂಗೆ ಬಂದತಿ. ಮ್ಯಾಲ ಒಂದು ಈಟ್ ಏನು ಮಾಡ್ರಿ, ತುಪ್ಪ ಅದಕ್ಕೆ ಹಾಕ್ರಿ. ತುಪ್ಪದ್ರಿಂದ ಇದು ಭಾಳ ರುಚಿ ಆಗ್ತೈತಿ ಮತ್ತು ಭಾಳ ಮಸ್ತೂ ಅನಿಸ್ತೈತಿ ನಿಮಗೆ. ಇದರಿಂದ ಈ ರೀತಿಯಾಗಿ ನಾವು ಎಲ್ಲ ಉಂಡೆಗಳನ್ನು ಕಟ್ಟಬೇಕು. ಚಂದಂಗೆ ಏನು ಮಾಡ್ರಿ, ಎಷ್ಟು ಬೇಕು ನೋಡ್ಕೊಂಡು ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಬೇಕಂದ್ರೆ ದೊಡ್ಡ, ಅಷ್ಟು ತೊಗೊಂಡು ಕೈಯಾಗ ಈ ರೀತಿ ಗುಂಡು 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 ಮಾಡಿ ನೀವು ಈ ಉದುರುಗಡಬದ ಉಂಡಿಯನ್ನು ಮಾಡ್ಕೊಳ್ಬೇಕಾಕೈತ್ರಿ. ನಿಮಗೆ ಇನ್ನೊಂದು ಏನು ಹೇಳ್ಬೇಕ್ರಿ ಅಂತಂದ್ರೆ ಈ ಒಂದು ಉದುರುಗಡಬದ ಜೊತೆ ನೀವು ಖಾರಬ್ಯಾಳಿ ಅಥವಾ ಸಪ್ಪಾನ ಬ್ಯಾಳಿನೂ ಮಾಡ್ಕೊಬೋದು. ನಾವು ಈಗಾಗಲೇ ನಿಮಗೆ ತೋರಿಸಿದ್ದೀವಿ. ಹಂಗೆ ಮಾವಿನ ಹಣ್ಣಿನ ಸೀಕರ್ಣಿನೂ ಮಾಡ್ಕೊಳ್ಬೋದು ರೀ. ಖಾರಬ್ಯಾಳಿ ನೀವು ನೋಡಕತ್ತೀರಿ, ಏಕದಮ್ ಫಸ್ಟ್ ಕ್ಲಾಸ್ ಆಗಿ ಸಿಂಪಲ್ ಆಗಿ ರೆಡಿ ಐತ್ರಿ. ನಿಮಗಾಗಲೇ ಹೇಳ್ದಂಗೆ ಇದೊಂದು ಬೆಸ್ಟ್ ಕಾಂಬಿನೇಷನ್. ಖಡಕ್ ರೊಟ್ಟಿ, ಬಿಸಿ ರೊಟ್ಟಿ, ಅನ್ನ, ಕಡುಬ ಎಲ್ಲದಕ್ಕೂ ಈ ಒಂದು ಮಸ್ತಾಗಿರೋಂಥ ಖಾರಬೇಳೆಯನ್ನು ನೀವು ಟ್ರೈ ಮಾಡಿರಿ. ಆಮೇಲೆ ತಿನ್ನುವಾಗ ಒಂದು ಈಟ ಏನು ಮಾಡಿರಿ ಅಂತಂದ್ರೆ ಶೀಕರ್ಣಿ ಜೊತೆನೂ ಕಲ್ಸ್ಕೊಂತೇನ್ರಿ. ಒಂದು ಈಟ ಶೀಕರ್ಣಿ ಈಗ ಗಡಬ ಕಡಬ ಹೊಡೀರಿ, ಅದ್ರ ಮೇಲೆ ಶೀಕರ್ಣಿ ಹಾಕೊಂಡು ಅದು ತಿಂದು ನೋಡ್ರಿ, ಭಾಳ ಮಸ್ತ್ ಅನಿಸ್ತೈತೆ ನಿಮಗೆ. ಹಂಗೆ ಖಾರಬೇಳೆ ನಾವು ಮರ್ಯಾಕೆ ಹೋಗ್ಬೇಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.